ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅದೃಷ್ಟ ನಮ್ಮನ್ನು ಹುಡುಕಿಕೊಂಡು ಬರುವ ಮುನ್ನ, ಅಂದರೆ ಶ್ರೀಮಂತಿಕೆ ಬರುವ ಮುನ್ನ ಒಂದಷ್ಟು ಸಂಕೇತಗಳು ನಮ್ಮ ಮುಂದೆ ಗೋಚಾರವಾಗ್ತಾ ಹೋಗುತ್ತಂತೆ. ಅದನ್ನು ನಾವು ಗುರುತಿಸಿದಾಗ ಖಂಡಿತವಾಗಿಯೂ ನಮಗೆ ಒಳಿತಾಗುತ್ತೆ ಅಂತಲೇ ಪಂಡಿತರು ಹೇಳ್ತಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಸಂಕೇತಗಳ ಬಗ್ಗೆ ನಾನು ವಿವರವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಅದೃಷ್ಟವಂತರಾಗಬೇಕು ಅಂತ ಕೋರ್ಕೊಳ್ತಾರೆ. ಆದರೆ ಅದೃಷ್ಟ ಅನ್ನೋದು ಕೆಲವರಿಗೆ ಮಾತ್ರ ದೊರೆಯುತ್ತೆ, ಅಂದರೆ ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ ದೊರೆಯುತ್ತೆ. ಈ ಪ್ರಪಂಚದಲ್ಲಿ ದುಷ್ಟಶಕ್ತಿ ಇರುವಂತೆ ದೈವಶಕ್ತಿ ಕೂಡ ಇದೆ. ನಮ್ಮಲ್ಲಿ ಸಾಕಷ್ಟು ಜನ ಎಷ್ಟು ಪೂಜೆ ಮಾಡಿದರೂ ಉಪಯೋಗ ಇಲ್ಲ ಎಂದು ತುಂಬ ನೊಂದ್ಕೊಳ್ತಾರೆ. ಆದರೆ ನಾವು ಹಾಗೆ ನೊಂದ್ಕೊಳ್ಬಾರ್ದು. ಯಾಕಂದರೆ ಯಾವುದಾದ್ರೂ ಒಂದು ಸಮಯದಲ್ಲಿ ನಾವು ಮಾಡಿದಂತಹ ಪೂಜೆಗೆ ಖಂಡಿತವಾಗಿಯೂ ಫಲಿತಾಂಶ ಲಭಿಸುತ್ತೆ. ಆ ದೇವರ ಆಶೀರ್ವಾದ ನಮ್ಮ ಮನೆಯಲ್ಲಿದ್ದರೆ ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಕೂಡ ಇಲ್ಲದೆ ಸುಖ ಸಂತೋಷದಿಂದ ಜೀವಿಸುವಂತಾಗತ್ತೆ. ಹಾಗೆ ನಮಗೆ ಅದೃಷ್ಟ ಬರುವ ಮುನ್ನ ಆ ಪರಮೇಶ್ವರನು ನಮಗೆ ಕೆಲವು ಸಂಕೇತಗಳನ್ನು ಕೊಡ್ತಾರೆ ಎಂದು ವೇದ ಪಂಡಿತರು ಹೇಳ್ತಾರೆ. ಆ ಸಂಕೇತಗಳನ್ನು ನಾವು ಗುರುತಿಸಿದರೆ ಸಾಕು, ಅತಿ ಶೀಘ್ರದಲ್ಲಿ ಅಖಂಡ ರಾಜಲು ರಾಜಯೋಗ ಲಭಿಸುತ್ತದೆ ಎಂದು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಲಕ್ಷ್ಮೀದೇವಿ ಯಾರ ಮನೆಗೆ ಬರುತ್ತೇನೆಂದು ಮುಂಚೆನೆ ಸೂಚನೆ ಕೊಟ್ಟಿಯೇ ಬರುತ್ತಾಳೆಂದು ಪಂಡಿತರು ಹೇಳ್ತಾರೆ. ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುವ ಮುಂದೆ ದೇವತೆಗಳು ಆ ಗೃಹದಲ್ಲಿ ಸಂಚರಿಸ್ತಾರೆ ಅಂತ ಹೇಳಾಗತ್ತೆ. ಅಂದರೆ ನಾವು ನಿತ್ಯ ದೀಪಾರಾಧನೆ ಮಾಡುವ ಯಾವ ಮನೆಯಲ್ಲಿ ನಿತ್ಯ ದೀಪಾರಾಧನೆಯನ್ನು ಮಾಡ್ತಾರೋ ಆ ಮನೆಯಲ್ಲಿ ದೇವತೆಗಳ ಸಂಚಾರವಿರುತ್ತೆ ಅಂತ ಹೇಳಾಗತ್ತೆ. ಹಾಗೆ ಈ ದೇವತೆಗಳು ಸಂಚಾರ ಇದ್ದಾರೆ ಅಂತಂದರೆ ಅಲ್ಲಿ ನಮಗೆ ಪರಮೇಶ್ವರರ ಆಶೀರ್ವಾದ ಕೂಡ ಸಿಗುತ್ತೆ. ನಮಗೆ ಒಳ್ಳೆಯ ದಿನಗಳು ಬರಬೇಕೆಂದ್ರೆ ಖಚಿತವಾಗಿ ನಾವು ಶಿವನನ್ನ ಆರಾಧಿಸಬೇಕು. ಆ ಪರಮೇಶ್ವರನನ್ನ ಆರಾಧಿಸಿದರೆ ಸಾಕು, ದೇವತೆಗಳೆಲ್ಲರೂ ಕೂಡ ನಮ್ಮನ್ನ ಅನುಗ್ರಹಿಸ್ತಾರೆ, ನಾವು ನಮಗೆ ಕೃಪೆ ತೋರಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಶಿವನು ಅಭಿಷೇಕ ಪ್ರಿಯನು. ಹಾಗಾಗಿ ಶಿವನಿಗೆ ಅಭಿಷೇಕ ಮಾಡಿದರೆ ನಮಗೆ ಖಂಡಿತವಾಗಿಯೂ ಒಳಿತಾಗತ್ತೆ. ಪ್ರತಿದಿನ ನಾವು ಶಿವನಿಗೆ ಪೂಜಿಸದಿದ್ರೂ ಕೂಡ ಪರವಾಗಿಲ್ಲ, ಆದರೆ ಸೋಮವಾರ ಒಂದು ದಿನವಾದರೂ ಒಂದು ಚೆಂಬು ನೀರನ್ನು ತೆಗೆದುಕೊಂಡು ಶಿವಾಲಯಕ್ಕೆ ಹೋಗಿ ಅಭಿಷೇಕ ಮಾಡಿ ಬಿಲ್ವಪತ್ರೆಯನ್ನು ಸಮರ್ಪಿಸಿದರೆ ಸಾಕು, ಕೈಲಾಸದಲ್ಲಿರುವ ಪರಶ್ ಪರಮೇಶ್ವರರು ಸಂತೃಪ್ತರಾಗಿ ನೀವು ಏನು ಕೋರ್ಕೊಂಡ್ರೂ ಕೂಡ ಅದನ್ನು ನೆರವೇರಿಸ್ತಾರೆ.
ಒಮ್ಮೊಮ್ಮೆ ನಮ್ಮ ಮನೆಯಲ್ಲಿ ಗೊತ್ತಿಲ್ಲದೆ ಹಾಲು ಉಕ್ಕೋಗ್ಬಿಡುತ್ತೆ. ಈ ಹಾಲು ಉಕ್ಕೋದಾಗ ಅಯ್ಯೋ ಹಾಲು ಉಕ್ಕೋಗ್ಬಿಡ್ತಲ್ಲ, ಅದು ದುರದೃಷ್ಟ ಏನೋ ಅಂತ ಅನ್ಕೊಂಡ್ಬಿಡ್ತೀವಿ. ಖಂಡಿತ ಅಲ್ಲ ಸ್ನೇಹಿತರೆ, ಹಾಲು ಉಕ್ಕಿದ್ರೆ ಅದನ್ನು ನಾವು ಅದೃಷ್ಟವಾಗಿ ಭಾವಿಸ್ಬೇಕು. ಇದರ ಅರ್ಥ ಏನಂದ್ರೆ, ಸದ್ಯದಲ್ಲೇ ನಮ್ಮ ಮನೆಗೆ ನಮಗೆ ಅದೃಷ್ಟ ಕೂಡಿ ಬರ್ತಾ ಇದೆ ಅಂತ ಸಂಕೇತ. ಒಂದು ವೇಳೆ ಹಾಲು ಪದೇ ಪದೇ ಉಕ್ಕಿ ಸೀದೋಗೋದಾಗ್ತಾ ಇದೆ ಅಂದ್ರೆ ಸದ್ಯದಲ್ಲೇ ನಮಗೆ ಕೇಡು ಉಂಟಾಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲದೆ ಕೆಲವರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಿಕೆ ಆದಂಥ ಸಂದರ್ಭದಲ್ಲಿ ಗಂಟೆನಾದ ಕೇಳುವಂಥದ್ದು, ಶಂಖನಾದ ಕೇಳುವಂಥದ್ದು, ಸುಗಂಧ ಪರಿಮಳ ಅಂದರೆ ಪುಷ್ಪಗಳ ಪರಿಮಳ ಬರುವುದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಈ ಥರದ್ದೆಲ್ಲ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದೃಷ್ಟ ನಮಗೆ ಹುಡ್ಕೊಂಡು ಬರ್ತಾ ಇದೆ ಅಂತ ಅರ್ಥ. ಅಂದರೆ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತು ಸಮಯ, ಈ ಒಂದು ಸಮಯವನ್ನು ನಾವು ಬ್ರಹ್ಮ ಮುಹೂರ್ತ ಅಂತೀವಿ. ಈ ಮಧ್ಯದಲ್ಲಿ ನಮಗೆ ಎಚ್ಚರಿಕೆ ಆದಂಥ ಸಂದರ್ಭದಲ್ಲಿ ನಾವು ಈ ರೀತಿ ಆದಂಥ ಒಂದು ಸೂಚನೆಗಳು ಬಂದರೆ ನಮಗೆ ಅದೃಷ್ಟ ಬರ್ತಾ ಇದೆ ಅಂತ. ಹಾಗೆ ದೇವರ ಮುಂದೆ ನಾವು ದೀಪ ಬೆಳಗಿಸಿದಾಗ ಆ ದೀಪ ಪ್ರಕಾಶಮಾನವಾಗಿ ಬೆಳಗಿದರೆ ಅದೃಷ್ಟ ಕೂಡಿ ಬರುತ್ತದೆಂದು ಅರ್ಥ ಅಂತಾನೆ ಹೇಳಲಾಗುತ್ತೆ. ಹಾಗೆ ನಮ್ಮ ಪೂಜಾ ಗೃಹದಲ್ಲಾಗಲಿ ಅಥವಾ ಅಡುಗೆ ಮನೆಯಲ್ಲಾಗಲಿ ಹಲ್ಲಿಗಳು ಹೆಚ್ಚಾಗಿ ಕಾಣಿಸಿಕೊಂಡ್ರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷವಿದೆ ಎಂದು ಅರ್ಥ. ನಾವು ಪೂಜೆ ಮಾಡುವಂತಹ ಗೃಹದಲ್ಲಾಗಲಿ ಅಡುಗೆ ಮನೆಯಲ್ಲಾಗಲಿ ಹಲ್ಲಿಗಳು ನಮಗೆ ಕಾಣಿಸ್ತಾ ಇರುತ್ತೆ ಕೆಲವೊಮ್ಮೆ. ಈ ರೀತಿ ಹೆಚ್ಚು ಹೆಚ್ಚು ಒಂದಕ್ಕಿಂತ ಎರಡು ಮೂರು ಈ ರೀತಿ ಕಾಣಿಸ್ತಾ ಇದೆ ಅಂದರೆ ನಮಗೆ ಲಕ್ಷ್ಮೀ ಕಟಾಕ್ಷ ಆಗ್ತಾ ಇದೆ ಅಂತ ಅರ್ಥ. ಹಾಗೆ ಬೆಳಗ್ಗೆ ನಿದ್ರೆಯಿಂದ ಎದ್ದ ತಕ್ಷಣ ಮನೆಯ ಮುಂಭಾಗದಲ್ಲಿ ಅಳಿಲು ಕಂಡರೆ, ಮನೆಯ ಮುಂಭಾಗದಲ್ಲಿ ನಮಗೆ ಅಳಿಲು ಕಂಡ್ರೆ ಸದ್ಯದಲ್ಲೇ ಅದೃಷ್ಟ ಕೂಡಿ ಬರ್ತದೆ ಅಂತ ಅರ್ಥ. ಅಲ್ಲದೆ ಪ್ರತಿದಿನ ಮನೆಯ ಮುಂದೆ ಕಾಗೆ ಬಂದು ಕೂಗ್ತಾ ಇದೆ ಅಂತಂದ್ರೆ ನಾವು ಅದನ್ನು ಅಪಶಕುನ ಅಂತ ಅನ್ಕೊಂಡ್ಬಿಡ್ತೀವಿ. ಆದರೆ ಪ್ರತಿದಿನ ಮನೆಯ ಮುಂದೆ ಬಂದು ಕಾಗೆ ಕೂಗ್ತಾ ಇದೆ ಅಂದರೆ ನಿಮ್ಮ ಮನೆಯ ಮೇಲೆ ದೈವಾನುಗ್ರಹ ಇದೆ ಅಂತ ಅರ್ಥ ಅಂತ ಪಂಡಿತರು ಕೂಡ ಹೇಳ್ತಾರೆ. ದೇವತೆಗಳು ಕೂಡ ಸಂಚರಿಸ್ತಾ ಇದ್ದಾರೆ ಅಂತನೂ ಕೂಡ ಹೇಳಲಾಗುತ್ತದೆ. ಹಾಗೆ ಕೆಲವರಿಗೆ ರಾತ್ರಿ ಸಮಯದಲ್ಲಿ ಗೆಜ್ಜೆ ಶಬ್ದ ಕೇಳಿಸುತ್ತದೆ. ಈ ರೀತಿ ಕೇಳಿದಾಗ ತುಂಬ ಭಯಭೀತರಾಗ್ಬಿಡ್ತೀವಿ. ಆದರೆ ಈ ರೀತಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ಗೆಜ್ಜೆ ಶಬ್ದ ಕೇಳಿ ಬಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಸಂಚರಿಸುತ್ತಿದ್ದಾರೆಂದು ಅರ್ಥ. ಅಲ್ಲದೆ ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಸಂಚಾರವಿದ್ದರೆ, ಪದೇ ಪದೇ ಕಪ್ಪು ಇರುವೆಗಳು ಉಟ್ಕೊಂಡು ಬರ್ತಾ ಇರುತ್ತೆ, ಅಲ್ಲಲ್ಲಿ ಓಡಾಡ್ತಾ ಇರುತ್ತೆ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಶುಭ ಜರುಗುತ್ತದೆ ಎನ್ನಲಾಗುತ್ತೆ. ಹಾಗೆ ಮನೆಗೆ ಹಣ ಬರುತ್ತೆ, ಅಂದರೆ ಹೆಚ್ಚು ಹೆಚ್ಚು ಹಣ ಬಂದು ಸೇರುತ್ತೆ ಅಂತ ಅರ್ಥವನ್ನು ಕೊಡುತ್ತೆ. ಅಲ್ಲದೆ ನಿಮ್ಮ ಮನೆಯಲ್ಲಿ ಸಂಪಾದನೆ ಹೆಚ್ಚಾಗಬೇಕಂದರೆ ಖಚಿತವಾಗಿಯೂ ಲಕ್ಷ್ಮೀ ದೇವಿಯ ಅನುಗ್ರಹ ಬೇಕೇ ಬೇಕು. ಹಾಗೆ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ದೊರಕಬೇಕೆಂದರೆ ಪ್ರತಿ ಶುಕ್ರವಾರ ಮನೆಯ ಹೆಣ್ಮಕ್ಳು ಲಕ್ಷ್ಮೀ ದೇವಿಗೆ ಪೂಜಿಸಲೇಬೇಕು. ಅಲ್ಲದೆ ಪ್ರತಿ ಶುಕ್ರವಾರ ಹೆಣ್ಣುಮಕ್ಕಳು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸಿ ಹೊಸ್ತಿಲಿಗೆ ಅರಿಶಿಣ ಲೇಪಿಸಿ ರಂಗೋಲಿ ಇಟ್ಟು ಹೂವಿನಿಂದ ಅಲಂಕರಿಸಬೇಕು. ಹಾಗೆ ವಿಪರೀತವಾಗಿ ನಿಮಗೇನಾದರೂ ಆರ್ಥಿಕ ಸಮಸ್ಯೆ ಇದೆ, ಸಾಲ ಬಾಧೆಗಳಿದೆ ಅಂತಂದರೆ ಮೂರು ಶುಕ್ರವಾರಗಳ ಕಾಲ ಹಸುವಿನ ತುಪ್ಪದಿಂದ ಮೂರು ಶುಕ್ರವಾರಗಳ ಕಾಲ ಹಸುವಿನ ತುಪ್ಪದಿಂದ ನೀವು ಲಕ್ಷ್ಮೀ ದೇವಿಯನ್ನು ನೆನೆಯುತ್ತಾ ಒಂದು ದೀಪಾರಾಧನೆಯನ್ನು ಮಾಡುವುದರಿಂದ ಖಂಡಿತವಾಗಿಯೂ ನಿಮಗಿರುವಂತಹ ಸಾಲ ಬಾಧೆಗಳು, ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಹಾಗೆ ಈ ರೀತಿ ನೀವು ದೀಪವನ್ನು ಬೆಳಗಿಸಿ ಒಂದು ಕೊಬ್ಬರಿಕಾಯಿಯನ್ನು ಮೂರು ವಾರಗಳ ಕಾಲ ನೀವು ಮೂರು ಕೊಬ್ಬರಿಕಾಯಿಯನ್ನು ಹೊಡಿಬೇಕು. ತುಪ್ಪದ ದೀಪವನ್ನು ನೀವು ಬೆಳಗಿಸಿ ಲಕ್ಷ್ಮಿಗೆ ನೀವು ಲಕ್ಷ್ಮಿಯನ್ನು ನೆನೆಯುತ್ತಾ ಒಂದು ಕೊಬ್ಬರಿಕಾಯಿಯನ್ನು ಒಡೆದು ಆ ತಾಯಿಗೆ ಸಮರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ನೀವು ಅತಿ ಶೀಘ್ರದಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆಗಳೇನಿರುತ್ತೆ, ಆರ್ಥಿಕ ಸಂಕಷ್ಟಗಳೇನಿರುತ್ತೆ, ಅದನ್ನು ನೀವು ಊಹಿಸದಷ್ಟರ ಮಟ್ಟಕ್ಕೆ ಅದು ನಿಮಗೆ ನಿವಾರಣೆಯಾಗಿ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಅಲ್ಲದೆ ಸಾಲಬಾಧೆ ತೊಂದರೆ ಅನುಭವಿಸುತ್ತಿರುವವರು ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ಕೊಬ್ಬರಿ ಎಣ್ಣೆಯಿಂದ ಕೂಡ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸಾಲ ಆಗ್ಬಿಟ್ಟಿದೆ, ಸಾಲ ಬಾಧೆಯಿಂದ ತುಂಬ ಕಷ್ಟಪಡ್ತಾ ಇದ್ದೀನಿ ಅನ್ನುವಂಥವ್ರು ಕೊಬ್ಬರಿ ಎಣ್ಣೆಯಿಂದ ಕೂಡ ದೀಪವನ್ನು ಬೆಳಗಿಸಿದರೆ ಅತಿ ಶೀಘ್ರದಲ್ಲಿ ನಿಮಗೆ ಸಾಲ ಬಾಧೆ ಕೂಡ ನಿವಾರಣೆಯಾಗುತ್ತೆ. ನಮ್ಮಲ್ಲಿ ಸಾಕಷ್ಟು ಜನರಿಗೆ ಸಾಕಷ್ಟು ರೀತಿಯ ಕೋರಿಕೆಗಳು ನಮಗೆ ಇರುತ್ತೆ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರಬೇಕೆಂದರೆ ನಿಮ್ಮ ಮನೆಯಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ದೇವರಿಗೆ ಎರಡು ಖರ್ಜೂರಗಳನ್ನು ನೀವು ಇಟ್ಟು ಭಕ್ತಿಯಿಂದ ನಿಮ್ಮ ಕೋರಿಕೆಗಳನ್ನು ಬೇಡಿಕೊಂಡರೆ ಖಚಿತವಾಗಿ ನಿಮ್ಮ ಕೋರಿಕೆ ಅತಿ ಶೀಘ್ರದಲ್ಲಿ ನೆರವೇರುತ್ತದೆ ಅಂತಲೇ ಹೇಳಲಾಗುತ್ತೆ. ಅರಿಶಿಣ ಅಂದರೆ ದೇವರ ಸ್ವರೂಪ. ಅರಿಶಿಣ ದೈವ ಶಕ್ತಿಯನ್ನು ಆಕರ್ಷಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಪ್ರತಿ ವಾರದಲ್ಲಿ ಒಂದು ಸಾರಿಯಾದರೂ ನಿಮ್ಮ ಮನೆಯನ್ನು ಅರಿಶಿಣದ ನೀರನ್ನು ಚುಮುಕಿಸಿ ನಿಮ್ಮ ಮನೆಯನ್ನು ನೀವು ಒರೆಸ್ಕೊಳ್ಬೇಕಾಗುತ್ತೆ ಅಥವಾ ನೆಲವನ್ನು ಒರೆಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಅಂತಹ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗುತ್ತೆ, ದೇವತೆಗಳು ಸಂಚರಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ನಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಆಗಾಗ ಸಮಸ್ಯೆಗಳಾಗ್ತಾ ಇದೆ, ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಪ್ರತಿ ಶುಕ್ರವಾರ ಸ್ನಾನ ಮಾಡುವಂಥ ನೀರಿಗೆ ಚಿಟಿಕಿ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡಿದರೆ ನಿಮಗಿರುವಂಥ ಕೇಡು ಕೆಡುಕುಗಳು, ನರದೃಷ್ಟಿಗಳು, ದೋಷಗಳು, ಅನಾರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ನಿಮ್ಮ ಪೂಜಾ ಮಂದಿರದಲ್ಲಿ ಒಂದು ತಾಮ್ರದ ಚೆಂಬನ್ನು ಇಟ್ಕೊಳ್ಬೇಕು. ಹಾಗೆ ಅದರಲ್ಲಿ ಪೂರ್ತಿ ನೀರು ಇಟ್ಕೊಳ್ಬೇಕು. ಈ ರೀತಿ ಮಾಡುವುದು ತುಂಬ ಒಳಿತು. ದೇವಾನುದೇವತೆಗಳ ಅನುಗ್ರಹ ಕೂಡ ನಮಗೆ ಈ ರೀತಿ ಮಾಡೋದ್ರಿಂದ ದೊರೆಯುತ್ತದೆ ಅಂತಾನೆ ಹೇಳಲಾಗುತ್ತೆ. ಇದನ್ನ ಪೂಜಾ ಮಂದಿರದ ಈಶಾನ್ಯ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ಬಹಳ ಒಳ್ಳೆಯದು ಅಂತಾನೆ ಹೇಳಲಾಗುತ್ತೆ. ಹಾಗೆ ಪ್ರತಿದಿನ ಮನೆಯಲ್ಲಿ ಧೂಪ ಬೆಳಗಿಸ್ಬೇಕು. ಧೂಪವನ್ನ ಮನೆಯಲ್ಲಿ ನಾವು ಬೆಳೆಸೋದ್ರಿಂದ ದುಷ್ಟ ಶಕ್ತಿಯನ್ನ ನಾವು ಹೊರಗಟ್ಟಬಹುದು. ದುಷ್ಟಶಕ್ತಿಯಿಂದ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ನಾವು ಪರಿಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬಹುದು. ಕೆಟ್ಟ ಶಕ್ತಿಗಳು ಬರದಂತೆ ಮನೆಗೆ ನಾವು ತಡಿಬೋದು. ಹಾಗಾಗಿ ಪ್ರತಿದಿನ ನೀವು ಅಟ್ಲೀಸ್ಟ್ ಪ್ರತಿದಿನ ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೂ ವಾರದಲ್ಲಿ ಒಂದು ಎರಡು ಬಾರಿ ಆದರೂ ಕೂಡ ನೀವು ಮನೆಯಲ್ಲಿ ಧೂಪವನ್ನು ಹಾಕಬೇಕಾಗುತ್ತೆ. ಧೂಪದ ಹೊಗೆಯನ್ನು ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗಿ ನೀವು ಅದನ್ನು ತೋರಿಸ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಮನೆಯಲ್ಲಿ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಕೂಡ ಆ ಮನೆಯಲ್ಲಿ ಸಂಚಾರವಾಗೋದಿಲ್ಲ. ಹೀಗೆ ಒಂದಷ್ಟು ಸೂಚನೆಗಳು, ಸಂಕೇತಗಳು ನಮಗೆ ತಿಳಿತಾ ಹೋಗ್ತಾ ಇರುತ್ತೆ. ಹಾಗೆ ನಾವು ಕೂಡ ಒಂದಷ್ಟು ನಿಯಮಾವಳಿಗಳನ್ನು ನಾವು ಅನುಸರಿಸಲೇಬೇಕಾಗತ್ತೆ. ಅದೃಷ್ಟ ಅನ್ನೋದು ಎಲ್ರಿಗೂ ಕೂಡ ಸುಲಭವಾಗಿ ಸಿಕ್ಕಿಬಿಡಲ್ಲ. ಅಲ್ಲಿ ನಮ್ಮ ಪರಿಶ್ರಮ ಕೂಡ ಮುಖ್ಯವಾಗುತ್ತೆ. ಯಾರಿಗೂ ಕೂಡ ಕಣ್ಮುಚ್ಚಿದ ತಕ್ಷಣವೇ ಹಣ ಆಸ್ತಿ ಬಂದು ಕೈ ಬಂದ್ ಕೈಯಲ್ಲಿ ಬಂದು ನಿಲ್ಲೋದಿಲ್ಲ ಸ್ನೇಹಿತರೆ. ಕಠಿಣವಾದ ಪರಿಶ್ರಮ, ಶ್ರದ್ಧಾ, ಭಕ್ತಿ ಎಲ್ಲಿರುತ್ತೋ ಅಲ್ಲಿ ಆ ದೇವರ ಅನುಗ್ರಹ ಕೂಡ ಇರುತ್ತೆ. ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸನ್ನ ಕಾಣ್ತೀರಾ. ಹಾಗಾಗಿ ನಾನಿವತ್ತಂತ ತಿಳಿಸ್ಕೊಟ್ಟಂತಹ ಈ ಒಂದಷ್ಟು ಸಂಕೇತಗಳ ಪ್ರಕಾರವಾಗಿ ನೀವು ಗುರುತಿಸಿ ಖಂಡಿತವಾಗಿಯೂ ನಿಮ್ಮಲ್ಲೂ ಕೂಡ ಲಕ್ಷ್ಮೀ ಕೃಪಾ ಕಟಾಕ್ಷ ದೊರೆಯುತ್ತೆ, ನಿಮ್ಮ ಅದೃಷ್ಟ ಕೂಡ ಬದಲಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.